ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹದಿನೈದನೇ ಶತಮಾನ ಮತ್ತು ಹದಿನಾರನೇ ಶತಮಾನದವರು. ನಾವೀಗ ಇರ್ತಕ್ಕಂಥದ್ದು ಇಪ್ಪತ್ತನೇ ಶತಮಾನದಲ್ಲಿ. ನಾವೆಲ್ಲರೂ ಕೂಡ ಆಲೋಚನೆಯನ್ನು ಮಾಡಬೇಕಾಗಿದೆ. ನಾವೆಲ್ಲರೂ ಕೂಡ ಆಲೋಚನೆಯನ್ನು ಮಾಡಬೇಕಾಗಿದೆ. ಹದಿನೈದನೇ ಶತಮಾನದಲ್ಲೇ ಕನಕದಾಸರು ಶೃಂಗೇರಿ ಶಾರದಾ ಮಾತೆಯಲ್ಲಿ ಅವರು ಒಂದು ಕೀರ್ತನೆಯನ್ನ ಹಾಡಿದ್ದಾರೆ. ಆ ಕೀರ್ತನೆಯನ್ನ ತಮ್ಮ ಮೂಲಕ
ನಸುವ ಸುಫಲ ಗುಣಶೀಲ ದೇವಿ ವಿಷಜಾಕ್ಷಿಯನ್ನ ಹೃದಯದೊಳು ನಿಂತಳೆ.
ನಾನು ಹಾಡ್ತಾ ಇದ್ದೇನೆ.
ಇಂಪು ಸೊಂಪಿನ ಚಂದ್ರನ ಬಿಂಬೆ, ಕೆಂಪು ತುಟಿಗಳ ನಾಚಿಕಾರಂಬೆ, ಜಂಪಾದ ಮದನ ಸಿಂಗಾಡಿ ಪೂರ್ಣ ಶಕ್ತಿಗೊಂಬೆ.
ಸನ್ಮಾನ್ಯ ಕನಕದಾಸರ ಜಯಂತಿಯನ್ನ ಆಚರಿಸೋದಕ್ಕೆ ಇಲ್ಲಿ ನಾವು ಸೇರಿದ್ದೇವೆ. ಬಹುಶಃ ಹದಿನೈದನೇ ಶತಮಾನದಲ್ಲಿ ಹುಟ್ಟಂತಹ ದಾಸ ಶ್ರೇಷ್ಠರು ಇಂದಿಗೂ ಕೂಡ ಅವರ ವಿಚಾರಧಾರೆಗಳು ಪ್ರಸ್ತುತವಾಗಿರ್ತವೆ. ಯಾಕೆ ಅಂತಂದ್ರೆ ಇವತ್ತು ನಾವೇನ್ ಮಾಡ್ತಾ ಇದ್ದೀವಿ ಅಂತಂತಂದ್ರೆ ಹಲ್ಟಿಮೇಟ್ ಟ್ರೂತ್, ಸತ್ಯವನ್ನು ಎಲ್ಲರೂ ಕೂಡ ಮರೆ ಮಾಡ್ತಾ ಇದ್ದೇವೆ. ಸತ್ಯವನ್ನು ಯಾಕೆ ಮರೆ ಮಾಡ್ತಾ ಇದ್ದೀವಿ ಅಂತಂದ್ರೆ ನಮ್ಗೆ ಅಲ್ಟಿಮೇಟ್ ಟ್ರೂತ್ ಯಾರಿಗೂ ಬೇಕಾಗಿಲ್ಲ. ನಾವು ಜೀವಿಸ್ತಾ ಇರತಕ್ಕಂಥದ್ದು ಬರೀ ಕಾಲ್ಪನಿಕ ಜೀವನದಲ್ಲಿ ಜೀವಿಸ್ತಾ ಇದ್ದೇವೆ. ಅಂತಿಮ ಸತ್ಯ ಯಾರಿಗೂ ಕೂಡ ಬೇಕಾಗಿಲ್ಲ. ಬಹುಶಃ ಇಂತಹ ಅಂತಿಮ ಸತ್ಯವನ್ನ ಸಾರದಂತ ಶ್ರೇಷ್ಠ ದಾರ್ಶನಿಕರು ಅಂತಂದ್ರೆ ಕನಕದಾಸ. ಏನಾಗಂದ್ರೆ ಕಾಲ್ಪನಿಕ ಸತ್ಯ ಮತ್ತು ಅಂತಿಮ ಸತ್ಯ ಅಂದ್ರೆ ಏನು ಅಂತಂದ್ರೆ, ಬಹುಶಃ ನಾನೇ ಒಂದು ಸಣ್ಣ ಉದಾಹರಣೆಯನ್ನ ಹೇಳಿ ನನ್ನ ಕನಕದಾಸರ ವಿಚಾರಕ್ಕೆ ಅನಂತರ ತೆರಳ್ತೇನೆ.
ಕಾಲ್ಪನಿಕ ಸತ್ಯ ಅಂದ್ರೆ ಏನಪ್ಪಾ ಅಂತಂದ್ರೆ, ಬಹುಶಃ ಸೂರ್ಯ ಬೆಳಿಗ್ಗೆ ಉದಯಿಸ್ತಾನೆ, ಸಂಜೆ ಅಸ್ತಂಗತನಾಗ್ತಾನೆ. ಯಾರಿಗೆ ಕೇಳಿ ನೀವು ಸತ್ಯ ಅಂತ ಹೇಳ್ತಾರೆ, ಅದಿದು ಕಾಲ್ಪನಿಕ ಸತ್ಯ. ಆದ್ರೆ ಅಲ್ಟಿಮೇಟ್ ಟ್ರೂತ್ ಬೇರೆ ಇದೆ. ಸೂರ್ಯ ಉದಯಿಸೋದೂ ಇಲ್ಲ, ಅಸ್ತಂಗತನಾಗೋದೂ ಇಲ್ಲ. ಇದನ್ನ ಹೇಳಿದ್ರೆ ಯಾರು ಕೂಡ ಒಪ್ಪೋದಿಲ್ಲ. ಬಹುಶಃ ಇದನ್ನೇ ಕನಕದಾಸರು ಆಗಿನ ಕಾಲದಲ್ಲೇ ಪ್ರಸ್ತುತಪಡಿಸಿದರು. ಕುಲ ಕುಲ ಕುಲವೆಂದು ಹೊಡೆದಾಡದರಿ, ನಿಮ್ಮ ಕುಲದ ನೆಲೆಯೇನಾದರೂ ಬಲ್ಲಿರ. ಹುಟ್ಟದ ಯೋನಿಗಳಿಲ್ಲ, ಹಟ್ಟು ಉಣ್ಣದ ವಸ್ತುಗಳಿಲ್ಲ.
ಸಮಾಜದಲ್ಲಿರುವಂತಹ ಬಹುಸಂಖ್ಯಾತ ಜನರು ವಿದ್ಯೆ, ಆಸ್ತಿ, ಅಂತಸ್ತು, ಅಧಿಕಾರಗಳಿಂದ ವಂಚಿತರಾಗಿದ್ರು.
ಕುಲ ಕುಲ.
ಕೆಲವು ಕೆಲವು ಮೇಲ್ವರ್ಗದವ್ರಿಗೆ ಮಾತ್ರ ಅಧಿಕಾರ ಸೀಮಿತ ಆಗಿತ್ತು, ವಿದ್ಯೆ ಸೀಮಿತ ಆಗಿತ್ತು. ಅವ್ರು ಏನ್ ಹೇಳ್ತಾರೆ ಅದನ್ನು ಕೇಳ್ಕೊಂಡು ಬಹುಸಂಖ್ಯಾತ ಜನರು ಬದುಕಬೇಕಾಗಿತ್ತು. ಆದ್ರೆ ಕನಕದಾಸರು ಆ ಸಮಯದಲ್ಲೇ ಹದಿನೈದನೇ ಶತಮಾನದಲ್ಲಿ ಜಾತಿ ವ್ಯವಸ್ಥೆ ಅಷ್ಟೊಂದು ಬಲಯುತವಾಗಿದ್ದಂತಹ ಸಮಯದಲ್ಲೇ ಆ ಜಾಸ್ತಿ ಜಾತಿ ವ್ಯವಸ್ಥೆ ವಿರುದ್ಧ ಮಾತನಾಡಿದ್ರು, ದನಿ ಎತ್ತಿದ್ರು, ಶೋಷಿತರ ಪರವಾಗಿ ನಿಂತ್ಕೊಂಡ್ರು. ಅವ್ರ ಕೃತಿಗಳನ್ನ ನೋಡಿದ್ರೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಬಹಳ ಜನಪ್ರಿಯವಾದಂತಹ ಕೃತಿ ಅಂತಂತಂದ್ರೆ ಆ ಕುಲ ಕುಲವೆಂದು ಹೊಡೆದಾಡಿದರೆ ನಿಮ್ಮ ಕುಲದಲ್ಲಿ ಏನಾದ್ರು ಬಲ್ಲಿರ ಅಂತ ಹೇಳಿ. ಆಗ್ಲೇ ಕುಲದ ನೆಲೆ ಯಾರಿಗೂ ಕೂಡ ಹೇಳೋದಕ್ಕಾಗೋದಿಲ್ಲ, ಎಲ್ಲರೂ ಕೂಡ ಮನುಷ್ಯ ಕುಲ ಅಂತ ಹೇಳಿ ಸಾರಿದಂತವ್ರು ಕನಕದಾಸರು. ಮತ್ತೆ ಸಮಾಜದಲ್ಲಿ ಯಾರು ಅತ್ಯಂತ ಕೆಳಗಿನ ಸ್ತರದಲ್ಲಿ ಇರ್ತಾರೆ ಅವ್ರ ಬಗ್ಗೆ ಬಹಳಷ್ಟು ಅವ್ರಿಗೆ ಆ ಸಹಾನುಭೂತಿ ಇತ್ತು, ಅಂತವ್ರಿಗೆ ಶಕ್ತಿ ತುಂಬಬೇಕು ಅನ್ನೋ ಒಂದು ವಿಚಾರ ಅವರಲ್ಲಿತ್ತು. ಹಾಗಾಗಿನೇ ರಾಮಧಾನ್ಯ ಚರಿತ್ರದಲ್ಲಿ ನೋಡ್ಬೋದು, ರಾಮಧಾನ್ಯ ಚರಿತ್ರದಲ್ಲಿ ಅಕ್ಕಿ ಮತ್ತೆ ಆ, ರಾಗಿ ಇವೆರಡರಲ್ಲಿ ಯಾವುದು ಶ್ರೇಷ್ಠ ಅಂತ ಹೇಳಿದಾಗ ರಾಗಿನೇ ಶ್ರೇಷ್ಠ ಅಂತ ಹೇಳಿ ಕನಕದಾಸರು ಹೇಳ್ತಾರೆ. ಯಾತಕ್ಕೆ ಅಂತಂದ್ರೆ ಅಕ್ಕಿ ಅನ್ನೋದು ಶ್ರೀಮಂತರ ಸಂಕೇತ. ಯಾಕೆಂತಂದ್ರೆ ಅಕ್ಕಿ ಅನ್ನೋದು ಆಗ ಎಲ್ರಿಗೂ ಸುಲಭವಾಗಿ ಸಿಗ್ತಾ ಇರ್ಲಿಲ್ಲ. ಯಾರು ಸಮಾಜದಲ್ಲಿ ಆ ಮೇಲ್ವರ್ಗದಲ್ಲಿ ಇರ್ತಾರೆ, ಯಾರು ಶ್ರೀಮಂತರು ಇರ್ತಾರೆ ಅಂತವ್ರು ಮಾತ್ರ ಅಕ್ಕಿಯನ್ನ ದಿನ ಪಡೆಯೋದಕ್ಕೆ ಸಾಧ್ಯ ಆಗ್ತಾ ಇತ್ತು. ಆದ್ರೆ ರಾಗಿ ಅನ್ನೋದು ಯಾವಾಗ್ಲೂ ಕೂಡ ಶ್ರಮಿಕ ವರ್ಗದವರು, ಕಾರ್ಮಿಕರು, ಯಾರು ಸಮಾಜದಲ್ಲಿ ಕೆಳಮಟ್ಟದಲ್ಲಿರ್ತಾರೆ ಅವರ ಆಹಾರ ಆಗಿತ್ತು. ಹಾಗಾಗಿ ಎರಡನ್ನೂ ಒಂದು ಮೇಲ್ವರ್ಗ ಮತ್ತು ಕೆಳವರ್ಗ ಇವೆರಡು ಸಂಕೇತಗಳನ್ನಾಗಿ ಅಕ್ಕಿ ಮತ್ತೆ ರಾಗಿಯನ್ನ ಬಿಂಬಿಸಿ ಆ ಮೇಲ್ವರ್ಗಕ್ಕಿಂತ ಕೆಳವರ್ಗದವರೇ ಶ್ರೇಷ್ಠ. ಯಾವಾಗ್ಲೂ ಆ, ದೇವರು ಆ, ರಾಮ ಹೇಗೆ ರಾಗಿ ಪರವಾಗಿ ನ್ಯಾಯ ಕೊಡ್ತಾನೆ, ಅದೇ ರೀತಿ ದೇವರು ಕೆಳವರ್ಗದವ್ರ ಪರವಾಗಿರ್ತಾನೆ, ಕೆಳವರ್ಗದವ್ರಿಗೆ ದೇವರು ಸುಲಭವಾಗಿ ಸಿಗ್ತಾನೆ ಅಂತ ಹೇಳಿ ಕನಕದಾಸರು ಹೇಳಿದಂತವ್ರು. ಹಾಗಾಗಿ ಅವರು ಕೆಳವರ್ಗದ ಪರವಾಗಿ ಹೇಳಿದ್ರು. ಮತ್ತೆ ಅದೇ ರೀತಿ ಜಾತಿ ಆ, ಹೇಳಬೇಕಾದ್ರೂ ಕೂಡ ದಾಸರ ದಾಸ ದಾಸರ ಮನೆಯ ದಾಸ ದಾಸರ ಮನೆಯ ದಾಸ, ಹೊಲೆಯ ದಾಸ, ಕುಲವಿಲ್ಲದ ಕುರುಬ ದಾಸ, ಚಲದೆ ನಿನ್ನ ಭಜಿಪರ ಮಾದಿಗರ ಮನೆಯ ದಾಸ ಅಂತ ಹೇಳಿ ಕನಕದಾಸರು ಹೇಳ್ತಾರೆ. ಸೊ ಯಾರು ಸಮಾಜದಲ್ಲಿ ಕಟ್ಟ ಕಡೆಯ ಜಾತಿಯವರಿದ್ರು ಅವ್ರ ಪರವಾಗಿ ನಾನು ನಿಲ್ತೀನಿ ಅಂತ ಹೇಳಿ ಕನಕದಾಸರು ಸಾರಿದ್ದಾರೆ. ಸೊ ಹಾಗಾಗಿ ಜಾತಿ ವ್ಯವಸ್ಥೆ ವಿರುದ್ಧ ಹೋರಾಡಿ ಶೋಷಿತರ ಪರವಾಗಿ ಅವರು ಧ್ವನಿ ಎತ್ತದಕ್ಕೆ ಈಗಲೂ ಕೂಡ ಪ್ರಸ್ತುತರಾಗಿದ್ದಾರೆ. ಜಾತಿ ವ್ಯವಸ್ಥೆ ಇವತ್ತು ಎಷ್ಟೊಂದು ಮಟ್ಟಿಗೆ ಕಮ್ಮಿ ಆಗಿದೆ. ಕನಕದಾಸರು, ಬುದ್ಧ, ಬಸವ ಈ ರೀತಿ ಬೇಕಾದಷ್ಟು ಮಹನೀಯರು ಬಂದು ಜಾತಿ ವ್ಯವಸ್ಥೆಯನ್ನ ಹೋಗಲಾಡಿಸುವಂತ ಪ್ರಯತ್ನ ಮಾಡಿ ಆ ಪ್ರಯತ್ನ ಪಟ್ಟಿದ್ದಾರೆ. ಆದ್ರೆ ಅವ್ರು ಪ್ರಯತ್ನ ಪಟ್ಟಾಗೆಲ್ಲ ಅವ್ರ ಕಾಲ್ಘಟ್ಟದಲ್ಲಿ ಸ್ವಲ್ಪ ಸಮಯಕ್ಕೆ ಜಾತಿ ವ್ಯವಸ್ಥೆ ಹೋಗಿ ಮತ್ತೆ ಜಾತಿ ವ್ಯವಸ್ಥೆ ಪ್ರಬಲ ಆಗ್ತಾನೆ ಇರ್ತಿತ್ತು.
ಅಂದರೆ ನಾಲ್ಕು ನಿಮಿಷ ಮತ್ತೆ ಒಂದು ನಿಮಿಷ.
ಆದ್ರೆ.
ನಾಲ್ಕು ನಿಮಿಷ ಆದ ತಕ್ಷಣ ನಿಮಗೆ ಒಂದು ಸೂಚನೆ ಬೆಲ್ ಆಗುತ್ತೆ. ಅದಾದಮೇಲೆ ಒಂದು ನಿಮಿಷ ಮಾತನಾಡೋಕೆ ಅವಕಾಶ ಇರುತ್ತೆ. ಅಲ್ಲಿಗೆ ಐದು ನಿಮಿಷ ಮುಗಿದಾಗ ಮತ್ತೊಂದು ಬೆಲ್ ಆಗುತ್ತೆ, ಆಗ ನೀವು ನಿಲ್ಲಿಸಬೇಕು. ಇದು ಟೈಮ್ ಸೆನ್ಸು. ಆದ್ದರಿಂದ ಪ್ರತಿ ಸ್ಪರ್ಧಿ ಐದು ನಿಮಿಷ ಬಳಸ್ಕೊಳ್ಳೋದಕ್ಕೆ ಅವಕಾಶ ಇದೆ. ಈಗ ಈಗಾಗಲೇ ಅನೌನ್ಸ್ ಮಾಡಿ ಹೇಳಿದ್ದಾರೆ ಶಾಸಕರು.
ದೇವೇಗೌಡರಾಗಿರುವಂತವರು ಅವರು ನಮ್ಮ ಒಂದು ಪ್ರಧಾನಮಂತ್ರಿ ಆಗಿದ್ರು ಕೂಡ ನಮ್ಮ ಒಂದು ಹಳ್ಳಿಯ ಸಂಸ್ಕೃತಿ ಸಂಸ್ಕೃತಿಯಾದಂತಹ ರಾಗಿ ಮುದ್ದೆ ಊಟ ಮಾಡೋರ್ನ ಒಂದು ನಹ ನವದೆಹಲಿಗೆ ಕರ್ಕೊಂಡೋಗಿ ರಾಗಿ ಮುದ್ದೆನ ಊಟ ಮಾಡೋದ್ರಿಂದ ಎಷ್ಟೊಂದು ಕೂಡ ಮೀಡಿಯಾಗಳಲ್ಲಿ ರಾಗಿ ಮುದ್ದೆ ಊಟ ಮಾಡೋದ್ರಿಂದ ಏನೇನ್ ಲಾಭಗಳಿದೆ ಅಂತ ಹೇಳಿದ್ದಾರೆ. ಇದರಿಂದ ನಮ್ಮ ಹಳ್ಳಿಯ ಸಂಸ್ಕಾರ ಎಷ್ಟೊಂದು ಬೆಳೀತಾ ಇದೆ ಅಂತ ನಾವು ತಿಳ್ಕೊಬಹುದು. ಮತ್ತೆ ನಮ್ಮ ಹಳ್ಳಿಯಲ್ಲಿ ಆರೋಗ್ಯವಾದಂತಹ ಒಂದು ಹಾಲಿಡೇ ಸಿಕ್ಕಿದ್ರೆ ಸಾಕು ಅಥವಾ ಏನಾದ್ರೂ ಸಿಕ್ಕಿದ್ರೆ ಸಾಕು ನಮ್ಮ ಹಳ್ಳಿಗಳಿಗೆ ಬರೋಕೆ ಇಚ್ಛೆ ಪಡ್ತಾರೆ. ಯಾಕೆ ನಮ್ಮ ಹಳ್ಳಿಲಿ ಶಾಂತಿಯುತವಾದ ಶಾಂತಿಯುತವಾದಂತಹ ಜೀವನ ನಡೆಸ್ಬೋದು, ಅದಕ್ಕೋಸ್ಕರ ನಮ್ಮ ಹಳ್ಳಿಗೆ ಬರ್ತಾ ಇದ್ದಾರೆ ಹೊರತು ಬೇರೆ ಯಾವುದೇ ಉದ್ದೇಶ ಇಲ್ಲ. ಮತ್ತೆ ಈ ಒಂದು ಸಿಟಿಗಳಲ್ಲಿ ಜಂಕ್ ಫುಡ್ ಅಥವಾ ಪಿಜ್ಜಾ ಬರ್ಗರ್ ಈ ರೀತಿ ತಿಂತಾರೆ. ನಮ್ಮ ಹಳ್ಳಿಲಿ ರಾಗಿ ಮುದ್ದೆನೆ ಯಾವುದು ರಾತ್ರಿ ಮಾಡಿರೋ ರಾಗಿ ಮುದ್ದೆನೆ ಅವ್ರಿಗೆ ಸ್ವರ್ಗ ಏನು ತುಂಬಾ ಹೊಟ್ಟೆ ತುಂಬಿಸುವಂತಹ ಆಹಾರ ಆಗಿರುತ್ತೆ. ಯಾಕಪ್ಪ ಅಂತಂದ್ರೆ ಅಲ್ಲಿರುವಂತಹ ಒಂದು ಆಹಾರ ಪದ್ಧತಿ, ನಮ್ಮ ಹಳ್ಳಿಲಿರುವಂತಹ ಆಹಾರ ಪದ್ಧತಿ ಅಷ್ಟೊಂದು ತುಂಬಾ ಪವರ್ಫುಲ್ ಆಗಿರ್ತದೆ ಅಂತ ಹೇಳ್ತೀನಿ. ನಾನು ಕೂಡ ಹಳ್ಳಿಯವಳು. ಎಷ್ಟೋ ಜನ ದೊಡ್ಡ ದೊಡ್ಡ ಸಾಧನೆ ಮಾಡಿದ್ದಾರೆ ಅಂದ್ರೆ ಕೆಲ ಕಾರಣ ಮೂಲತಃ ಹಳ್ಳಿನೇ, ಹಳ್ಳಿ ಹುಟ್ಟಿ ಬೆಳೆದವರೇ ಸಾಧನೆ ಮಾಡೋಕ್ಕಾಗಿರೋದು. ಹಳ್ಳಿ ಹಳ್ಳಿ ಹುಟ್ಟಿದವರು.
ಪರ ಮತ್ತು ವಿರೋಧ. ನಾನು ವಿರೋಧವಾಗಿ ಮಾತನಾಡಲು ಬಯಸ್ತೇನೆ. ಏಕೆಂದರೆ ಹಳ್ಳಿಗಳಲ್ಲಿರ್ತಕ್ಕಂಥ ಕುಂದು ಕೊರತೆಗಳಾಗಿರ್ಬೋದು, ಲೋಪದೋಷಗಳಾಗಿರ್ಬೋದು, ಇವುಗಳನ್ನು ನೋಡಿದರೆ ನನಗೆ ನಾನು ಹಳ್ಳಿ ಜೀವನಕ್ಕೆ ಹೋಲ್ಸ್ಕೊಂಡ್ರೆ ನಗರ ಜೀವನನೇ ಉತ್ತಮ ಅಂತ ಅನಿಸುತ್ತೆ. ಇವುಗಳಲ್ಲಿ ಒಂದೊಂದಾಗಿ ನೋಡೋದಾದರೆ ಶಿಕ್ಷಣ. ಹಳ್ಳಿಗಳಲ್ಲಿ ಶಿಕ್ಷಣಕ್ಕೆ ಸರಿಯಾದಂತಹ ವ್ಯವಸ್ಥೆಗಳು ದೊರೆಯೋದಿಲ್ಲ. ಅಲ್ಲಿ ಪ್ರಾಥಮಿಕ ವಿಭಾಗದ ಶಾಲೆಗಳು ಮಾತ್ರ ಇರ್ತವೆ. ಅದರಿಂದ ಮುಂದಕ್ಕೆ, ಅದರಲ್ಲೂ ಎಸ್ಪೆಷಲಿ ಹೆಣ್ಮಕ್ಳು ಮುಂದಕ್ಕೆ ವಿದ್ಯಾಭ್ಯಾಸವನ್ನು ಮುಂದುವರಿಸಬೇಕು ಅಂದರೆ ನಗರಗಳಿಗೆ ಅಥವಾ ಬೇರೆ ಊರುಗಳಿಗೆ ಹೋಗಬೇಕಾಗತ್ತೆ. ಈ ರೀತಿ ಹೋಗುವಂತಹ ಸಂದರ್ಭಗಳಲ್ಲಿ ಬಸ್ಗಳ ತೊಂದರೆ ಇರೋದ್ರಿಂದ ನಡೆದುಕೊಂಡು ಹೋಗಬೇಕಾಗತ್ತೆ. ಇದಕ್ಕೆಲ್ಲ ಹೆದರಿದ ಅವರ ಪೋಷಕರು ಆ ಮಕ್ಕಳ ವಿದ್ಯಾಭ್ಯಾಸವನ್ನು ಅರ್ಧಕ್ಕೆ ನಿಲ್ಲಿಸ್ತಾ ಇರ್ತಾರೆ. ಈ ರೀತಿ ಸಂದರ್ಭಗಳು ನಗರಗಳಲ್ಲಿ ಆಗೋದಿಲ್ಲ. ಯಾಕೆಂದರೆ ಒಂದೊಂದು ಏರಿಯಾಗಳಿಗಾಗಿರ್ಬೋದು, ಬಡಾವಣೆಗಳಿಗಾಗಿರ್ಬೋದು ಶಾಲಾ ಕಾಲೇಜುಗಳನ್ನು ತೆರೆಸಿರ್ತಾರೆ. ಇಲ್ಲಿ ಮಕ್ಕಳು ಯಾವುದೇ ರೀತಿ ಭಯವಿಲ್ಲದೆ ಹೋಗಿ ಬರ್ಬೋದು. ಮತ್ತು ಹಳ್ಳಿಯಿಂದ ಬಂದಂಥ ಬಡ ವಿದ್ಯಾರ್ಥಿಗಳು ನಗರಗಳಲ್ಲಿ ಪಾರ್ಟ್ ಟೈಮ್ ಜಾಬ್, ಬೆಳಗ್ಗೆ ಹಾಲು ಹಾಕೋದಾಗಿರ್ಬೋದು, ಪೇಪರ್ ಹಾಕೋದಾಗಿರ್ಬೋದು, ಈ ರೀತಿಯ ಕೆಲಸಗಳನ್ನು ಮಾಡಿ ಅವರ ಕನಸನ್ನು ಈಡೇರಿಸ್ಕೊಳ್ತಾ ಇರೋದೆ. ಈ ರೀತಿ ಸೌಕರ್ಯಗಳು ದೊರೆಯೋದು ಬರೀ ನಗರಗಳಲ್ಲಿ ಮಾತ್ರ, ಹಳ್ಳಿಗಳಲ್ಲಿ ಈ ರೀತಿಯ ಸೌಕರ್ಯಗಳು ಇರೋದಿಲ್ಲ. ಇನ್ನು ಎರಡನೇದಾಗಿ ನಾವು ನೋಡೋದಾದರೆ ಉದ್ಯೋಗ. ಹಳ್ಳಿಗಳಲ್ಲಿ ಬರೀ ಬೇಸಾಯವನ್ನೇ ನಂಬ್ಕೊಂಡಿರ್ತಾರೆ. ಮಳೆ ಬಂದರೆ ಬೆಳೆ, ಬೆಳೆ ಬಂದರೆ ಅವ್ರಿಗೆ ಲಾಭ. ಮಳೆ ಬಂದು ಬೆಳೆಯಾಗಿ ಇನ್ನೇನು ಕಟಾವು ಮಾಡೋ ಸಮಯದಲ್ಲಿ ಕಾಡು ಪ್ರಾಣಿಗಳ ಹಲ್ಲೆಯಿಂದ ಬೆಳೆಯೆಲ್ಲ ನಾಶ ಆದರೆ ಅವರು ನಷ್ಟವನ್ನು ಅನುಭವಿಸ್ಬೇಕಾಗುತ್ತೆ. ಕಾಡು ಪ್ರಾಣಿಗಳು ಹಲ್ಲೆ ಮಾಡ್ತವೆ ಅಂತೇಳಿ ಇವರೇ ಕಾಡು ಪ್ರಾಣಿಗೆ ಪಟಾಕಿ ಹೊಡೆದು ಇನ್ನೇನೋ ಮಾಡೋದ್ರ ಮೂಲಕ ಅವುಗಳಿಗೂ ತೊಂದರೆಯನ್ನು ಮಾಡ್ತಿರ್ತಾರೆ. ಆದರೆ ನಮ್ಮ ಪರ ಮಾತಾಡುವಂಥ ಮಿತ್ರರು ಹೇಳಿದ್ರು, ನಗರಗಳಲ್ಲಿ ಫ್ಯಾಕ್ಟ್ರಿ ಲಾಸ್ ಆದರೆ ಅವ್ರನ್ನ ಕಳಿಸ್ಬಿಡ್ತಾರೆ ಅಂತ. ಫ್ಯಾಕ್ಟ್ರಿ ಲಾಸ್ ಆದರೆ ಅದೇ ರೀತಿ ನಗರಗಳಲ್ಲಿ ಬೇರೆ ಯಾವುದೂ ಹುದ್ದೆ ಇರಲ್ವಾ? ತಾವೇ ಒಂದು ರಸ್ತೆ ಬದಿಲಿ ಯಾವ್ದಾದ್ರು ಒಂದು ಆ ಸಣ್ಣ ವ್ಯಾಪಾರವನ್ನು ಶುರು ಮಾಡ್ತಾರೆ, ಅದರಿಂದ ಅವರು ಮುಂದುವರಿತಾರೆ. ಯಾಕೆ ಬರೀ ಫ್ಯಾಕ್ಟ್ರಿ ಒಂದೇನ ನಗರಗಳಲ್ಲಿ ಕೆಲಸ ಇರೋದು, ಇನ್ಯಾವುದೇ ರೀತಿಯ ಕೆಲಸಗಳು ದೊರೆಯೋದಿಲ್ವಾ? ಹಳ್ಳಿಗಳ ರೀತಿ ಅಲ್ಲ, ಹಳ್ಳಿಗಳಲ್ಲಿ ಬರೀ ಬೇಸಾಯವನ್ನು ನಂಬ್ಕೊಂಡಿರ್ತಾರೆ, ಬೇರೆ ರೀತಿಯ ಹುದ್ದೆಗಳಿರಲ್ಲ. ಇನ್ನು ಹಳ್ಳಿಗಳಲ್ಲಿ ಎಷ್ಟೋ ಜನ ಉದ್ಯೋಗಿಗಳು ಕೆಲಸ ಇಲ್ಲದೆ ಗೃಹಿಣಿಯರಾಗಿ ಮನೆಯಲ್ಲೇ ಇರ್ತಾರೆ. ಯಾಕೆ ಹಳ್ಳಿಗಳಲ್ಲಿರ್ತಕ್ಕಂಥ ಪದ್ಧತಿಗಳು, ಅವರನ್ನು ಮನೆಯಿಂದ ಎಲ್ಲಿಗೂ ಕಳಿಸ್ಬಾರ್ದು, ಮನೆಯಲ್ಲೇ ಇರಬೇಕು ಅಂತ ಹೇಳಿ ಎಷ್ಟೋ ಓದಿರೋ ವಿದ್ಯಾರ್ಥಿನಿಯರು ಸಹ ಮನೆಯಲ್ಲೇ ಇರ್ತಾರೆ. ಇನ್ನು ನಾವು ಮೂರನೇದಾಗಿ ನೋಡೋದಾದ್ರೆ ಹಳ್ಳಿಗಳಲ್ಲಿ ಸಮಾನತೆ ಇರೋದಿಲ್ಲ. ಈಗಲೂ ಸಹ ಕೆಲವು ಹಳ್ಳಿಗಳಲ್ಲಿ ಎಲ್ ದೇವಾಲಯಕ್ಕೆ ಎಲ್ಲ ರೀತಿಯ ಧರ್ಮದವರಿಗೂ ಜಾತಿಯವರಿಗೂ ಸಹ ಪ್ರವೇಶವನ್ನು ಕಲ್ಪಿಸಿಕೊಡಲಾಗಿರೋದಿಲ್ಲ. ಆದರೆ ನಗರಗಳಲ್ಲಿ ಈ ರೀತಿಯ ಸಮಸ್ಯೆ ಇರೋದಿಲ್ಲ. ಯಾವುದೇ ದೇವಾಲಯಕ್ಕೆ ಹೋಗಿ ಎಲ್ಲ ರೀತಿಯ ಧರ್ಮ ಜನಾಂಗದವರಿಗೂ ಸಹ ಪ್ರವೇಶವನ್ನು ನೀಡಿರ್ತಾರೆ. ಇನ್ನು ಹಳ್ಳಿಗಳಲ್ಲಿ ಹೆಣ್ಣು ಗಂಡು ಎಂಬಂತಹ ಭೇದ ಭಾವಗಳಿರ್ತವೆ. ಹಳ್ಳಿಗಳಲ್ಲಿ ಗದ್ದೆ ಹೊಲಗಳ ಕೆಲಸಕ್ಕೆ ಹೋದಾಗ ಅಲ್ಲಿ ಹೆಣ್ಣು ಸಮಾನವಾದ ಕೆಲಸ, ಗಂಡು ಸಮಾನವಾದ ಕೆಲಸವನ್ನ ಮಾಡ್ತಿರ್ತಾರೆ. ಆದರೆ ಕೂಲಿ ಮಾತ್ರ ವ್ಯತ್ಯಾಸ. ಹೆಣ್ಣಿಗೆ ಇನ್ನೂರಿಂದ ಮುನ್ನೂರು ಕೊಟ್ಟರೆ ಗಂಡಿಗೆ ಐನೂರವರೆಗೆ ಕೂಲಿ ಇರುತ್ತೆ. ಇಬ್ರು ಮಾಡೋದು ಒಂದೇ ಕೆಲಸ, ಆದರೆ ಕೂಲಿಗಳಲ್ಲಿ ವ್ಯತ್ಯಾಸ ಮಾಡ್ತಾರೆ.
ಹೆಚ್ಚಿನ ನೆಮ್ಮದಿ ಇರುವುದು ನಮ್ಮ ಹಳ್ಳಿಯಲ್ಲಿ.
ನಗರಗಳಲ್ಲಿ ನೀವು ಈ ರೀತಿ ನೋಡಿರೋದಿಲ್ಲ.
ನಮ್ಮ ಜನ ನಗರವನ್ನು ಮೆಚ್ಚೋದಕ್ಕೆ ಮುಖ್ಯವಾದ ಕಾರಣ ಏನೆಂದರೆ ನಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಡಿಸಬಹುದು ಎಂಬ ವಿಚಾರಕ್ಕೆ. ಯಾಕೆ ಹಳ್ಳಿಯಲ್ಲಿ ಒಳ್ಳೆ ವಿದ್ಯಾಭ್ಯಾಸ ಸಿಗೋದಿಲ್ವಾ? ಇದಕ್ಕೆ ಉತ್ತಮ ಉದಾಹರಣೆ ಎಂದರೆ ಕಳೆದ ವರ್ಷ ಹತ್ತನೇ ತರಗತಿಯ ವಾರ್ಷಿಕ ಪರೀಕ್ಷೆಯಲ್ಲಿ ಒಂದು ಹಳ್ಳಿಯ ಹುಡುಗಿ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಅಂಕ ತೆಗೆದು ನಗರದ ಮಕ್ಕಳನ್ನೇ ಹಿಂದಾಕಲಿಲ್ಲವೇ? ಮತ್ತೊಂದು ಮಹತ್ತರವಾದ ವಿಚಾರವೇನೆಂದರೆ ಉದ್ಯೋಗ. ನಗರದಲ್ಲಿ ಉದ್ಯೋಗ ಮಾಡಿದರೆ ಹೆಚ್ಚು ಸಂಬಳ ಕೊಡುತ್ತಾರೆ. ಏನು ಸುಮ್ಮನೆ ಕೊಡುತ್ತಾರೆ ಸಂಬಳವನ್ನ? ಅವರು ಉದ್ಯೋಗಿಗಳ ಮೇಲೆ ಹಾಕುತ್ತಿರುವ ಒತ್ತಡದಿಂದ ಎಷ್ಟೋ ಜನ ಉದ್ಯೋಗಿಗಳು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ನಗರದಲ್ಲಿ ಕೋಟಿ ಕೋಟಿ ಸಂಬಳ ಕೊಟ್ಟರೇನು ಫಲ, ಒಬ್ಬರ ಕೈ ಕೆಳಗೆ ಕೆಲಸ ಮಾಡಬೇಕು. ಆದರೆ ನಮ್ಮ ಹಳ್ಳಿಯ ರೈತರ ಜೀವನ ಆಗಲ್ಲ. ಅವರು ಒಂದು ರೂಪಾಯಿ ಸಂಪಾದನೆ ಮಾಡಲಿ, ಒಂದು ಸಾವಿರ ಸಂಪಾದನೆ ಮಾಡಲಿ, ಅವರು ಯಾರ ಮುಂದೆಯೂ ತಲೆ ತಗ್ಗಿಸುವುದಿಲ್ಲ. ರೈತರು ಬೇಡ, ಅವ್ರು ಹಾಗೆ ಹೀಗೆ ಅಂತಿರಲ್ಲ. ರೈತರು ಕಷ್ಟಪಟ್ಟು ದುಡಿಲಿಲ್ಲ ಅಂದ್ರೆ ಹೊಟ್ಟೆಗೆ ಏನ್ ತಿಂತೀರಾ? ಮಣ್ಣು ತಿನ್ಬೇಕಾಗುತ್ತೆ ನೀವೆಲ್ಲ. ಇದೆಲ್ಲದರ ನಡುವೆ ಅಲ್ಲಿಯ ವಾತಾವರಣ, ನಾವು ನೀವೇನು ನಗರದ ವಾತಾವರಣದ ಬಗ್ಗೆ ಮಾತನಾಡೋದು. ಸುಮಾರು ವರ್ಷಗಳ ಹಿಂದೆ ಒಬ್ಬ ಮಹಾನ್ ವ್ಯಕ್ತಿ ಹೇಳಿಬಿಟ್ಟಿದ್ದಾರೆ, ನಗರದಲ್ಲಿ ಒಂದು ದಿನ ವಾಸ ಮಾಡಿದರೆ ಸಾಕು, ಒಬ್ಬ ವ್ಯಕ್ತಿ ಸಿಗರೆಟ್ ಸೇವನೆ ಮಾಡದೇ ಇದ್ದರೂ ಸಹ ಹನ್ನೊಂದು ಸಿಗರೆಟ್ ಸೇವನೆ ಮಾಡಿದ ಹಾಗೆ ಎಂದು. ಈ ಕಾರಣದಿಂದಲೇ ತಾನೇ ನಗರದ ಜನ ಕೆಮ್ಮು, ಅಸ್ತಮ ಮುಂತಾದ ಕಾಯಿಲೆಗಳಿಗೆ ತುತ್ತಾಗುತ್ತಿದ್ದಾರೆ.
ಅವರು ತಿಂಗಳಿಗೆ ಒಮ್ಮೆ ಆದರೂ ಆಸ್ಪತ್ರೆಗೆ ದಾಖಲಾಗಬೇಕು. ಆದರೆ ನಮ್ಮ ಹಳ್ಳಿಯ ವಾತಾವರಣ ಆಗಲ್ಲ. ನಮ್ಮ ಹಳ್ಳಿಯ ವಾತಾವರಣಕ್ಕೆ ಸಣ್ಣ ಪುಟ್ಟ ಶ್ವಾಸಕೋಶ ಸಂಬಂಧಿ, ಹೃದಯ ಸಂಬಂಧಿ ಕಾಯಿಲೆಗಳಿದ್ದರೂ ಗುಣಮುಖವಾಗಿ ಬಿಡುತ್ತವೆ. ಇದೆಲ್ಲದರ ನಡುವೆ ನಗರದ ಜನ ನೆನಪಿನಲ್ಲಿಡಬೇಕಾದ ಮುಖ್ಯವಾದ ವಿಚಾರವೇನೆಂದರೆ, ನಾವು ನಗರದಲ್ಲಿ ಉದ್ಯೋಗ ಮಾಡುತ್ತೇವೆ, ಅಷ್ಟು ಸಂಪಾದನೆ ಮಾಡುತ್ತೇವೆ, ಇಷ್ಟು ಸಂಪಾದನೆ ಮಾಡುತ್ತೇವೆ, ನಾವೇ ಶ್ರೀಮಂತರು ಅಂತೀರಲ್ಲ. ನಮ್ಮ ಹಳ್ಳಿಯ ಜನ ಅಂದರೆ ಹಳ್ಳಿಯ ವಾತಾವರಣವನ್ನ, ನೀವು ಅಪೇಕ್ಷೆ ಪಡುವಂತಹ ಆಮ್ಲಜನಕವನ್ನ ನಿಮಗೆ ಮಾರಿದರೆ ಸಾಕು, ನಿಮ್ಮನ್ನಲ್ಲ ನಿಮ್ಮ ನಗರವನ್ನೇ ಕೊಂಡುಕೊಳ್ಳಬಹುದು.
ವಿಷಯವನ್ನ ಸಾರಿದಂಥದ್ದು. ಯಾವುದೇ ರೀತಿಯ ಸಮಾಜದ ಬಗ್ಗೆ, ಒಂದು ಜಾತಿಯ ಬಗ್ಗೆ ಸೀಮಿತ ಆಗದೆ ಇಡೀ ವಿಶ್ವಕ್ಕೆ ಏಕತೆಯ ಒಂದು ವಿಷಯವನ್ನ ಅವರು ಸಾರಿದಂಥದ್ದು. ಆಗ ಆಗಿನ ಹದಿನಾರನೇ ಶತಮಾನದಲ್ಲೇ ಅವರು ಈ ಒಂದು ಸಂದೇಶವನ್ನ ಸಾರಿ ಇವತ್ತಿಗೂ ಕೂಡ ನಾವು ನೀವು ಎಲ್ಲರೂ ಅವರನ್ನ ಶಾಲೆಗಳಲ್ಲಿ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರೆಲ್ಲರೂ ಕೂಡ ಓದ್ತಾ ಇರೋಂಥದ್ದು, ನಿರಂತರವಾದಂತಹ ರಿಸರ್ಚ್ ವರ್ಕು ಅವರ ಮೇಲೆ ನಡೀತಾ ಇರೋಂಥದ್ದನ್ನ ನಾವೆಲ್ಲರೂ ಕೂಡ ನೋಡಿದ್ದೇವೆ. ಆದ್ರಿಂದ ಇಂಥ ಒಂದು ಶ್ರೇಷ್ಠ ದಿನದಂದು ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅವರ ಬಗ್ಗೆ, ಕನಕದಾಸರ ಬಗ್ಗೆ ಅವರ ವಿಚಾರಗಳನ್ನ, ಅವರ ವಿಷಯಗಳನ್ನ ತಿಳಿಸ್ಬೇಕು ಅಂತ ನಮ್ಮ ಮುಖ್ಯ ಭಾಷಣಕಾರರನ್ನ ಇವತ್ತು ನಾವು ಕರೆಸಿ ಒಂದು ಭಾಷಣವನ್ನ ಕೂಡ ಮಾಡಿಸಿ ಮಕ್ಕಳನ್ನ, ಶಾಲಾ ಮಕ್ಕಳನ್ನ, ವಿದ್ಯಾರ್ಥಿ ವಿದ್ಯಾರ್ಥಿಯನ್ನ ಇನ್ವಾಲ್ವ್ ಮಾಡಿಕೊಂಡು ಒಂದು ಕಾರ್ಯಕ್ರಮವನ್ನ ನಾವು ಆಯೋಜನೆ ಮಾಡಬೇಕು. ಇವತ್ತಿನ ದಿವಸ ಬರೀ ಒಂದು ರಜೆ ರಜೆಯಾಗಿ ಅದು ಕಾಲ ಕಳೆಯೋ ರೀತಿ ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಎಲ್ಲರನ್ನೂ ಒಳಗೊಂಡಂತೆ, ವಿದ್ಯಾರ್ಥಿ ವಿದ್ಯಾರ್ಥಿ ಎಲ್ಲರೂ ಒಳಗೊಂಡಂತೆ ಇವತ್ತು ಒಂದು ಉತ್ತಮ ಕಾರ್ಯಕ್ರಮವನ್ನ ಇವತ್ತು ಇಲ್ಲಿ ತಾಲೂಕು ಆಡಳಿತದ ವತಿಯಿಂದ ಆಯೋಜನೆಯನ್ನ ಮಾಡಲಾಗಿದೆ. ಇನ್ನು ಮುಂಬರುವ ದಿನಗಳಲ್ಲಿ ಇನ್ನೂ ಅದ್ದೂರಿಯಾಗಿ ಒಂದು ಕಾರ್ಯಕ್ರಮವನ್ನ ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಾವು ಮಾಡ್ತೇವೆ. ಅದಕ್ಕೂ ಕೂಡ ತಾವೆಲ್ಲರೂ ಇದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಾಗಿ ನಾನು ವಿನಂತಿಯನ್ನ ಮಾಡ್ತೇನೆ. ಜೊತೆಗೆ ನಾನು ಹೆಚ್ಚಿನ ಸಮಯ ತಗೊಳಕ್ ಹೋಗೋದಿಲ್ಲ, ಈಗ ಸಾಕಷ್ಟು ಸಾಕಷ್ಟು ಸಮಯ ಆಗಿದೆ. ಮುಖ್ಯ ಭಾಷಣಕಾರರು ಮಾತನಾಡಿದ್ದಾರೆ, ಡಾಕ್ಟರ್ ಎಸ್ ಸಿದ್ದರಾಮಯ್ಯ ಎಲ್ಲರೂ ಕೂಡ ಮಾತನಾಡಿದ್ದಾರೆ.